ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನಂದರೆ, ನಮ್ಮ ಕರಡಿ ಆನೆನ ಹಿಡ್ದಿದ್ದಾರೆ. ಹಿಡಿದು ಬಿಟ್ಟು ತುಂಬ ಚೆನ್ನಾಗಿ ನೀಟಾಗಿ ಅವರ ಒಂದು ಕೆಲಸನ ಮುಗಿಸಿದ್ದಾರೆ. ನಮ್ಮ abhimanyu team ಆಗಿರ್ಬೋದು, ತುಂಬ ಆನೆಗಳು ಸಪೋರ್ಟ್ ಮಾಡಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ. ಆ ಕರಡಿ ಬಗ್ಗೆನೇ ಈ ಮಾತಾಡಬೇಕಂತಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಕರಡಿ ಒಂದು ಸೂಪರಾಗಿರೋ ಒಂದು ಒಳ್ಳೆ ಆನೆ, ಒಂದು ಒಳ್ಳೆ ಕದರಾಗಿರೋ ಆನೆ. ಈ ಆನೆನ ಯಾವ ಥರ ಏನು ಎಂತ ಅಂತ ಈ ವಿಡಿಯೋದಲ್ಲಿ ನೋಡ್ಬೋದು ನೀವು. ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಸೂಪರ್ ಆನೆ ಮಾತ್ರ. ಬನ್ನಿ, ಇದ್ರ ಬಗ್ಗೆ ನೀಟಾಗಿ ಒಂದು ವಿಡಿಯೋ ಮಾಡಿದ್ದೀನಿ, ನೋಡಿ ಕೊನೆ ಗಂಟನೂ, ಓಕೆನಾ? ದಯವಿಟ್ಟು ಕೊನೆ ಗಂಟ ನಮ್ಮ ವಿಡಿಯೋ ನೋಡಿ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಮತ್ತೆ ಗೆಳೆಯರೇ, ನೋಡ್ತಾ ಇರ್ಬೋದು ನಮ್ಮ ಕರಡಿ ಮತ್ತು ನಮ್ಮ abhimanyu ನಡುವೆ ಒಂದು ಫೈಟ್ ಆಗಿರೋ ಒಂದು ವಿಡಿಯೋ ಇದು. ತುಂಬ ಯೂಟ್ಯೂಬಲ್ಲೆಲ್ಲ ಹಾಕಿದ್ದಾರೆ, ನಾನು ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಒಂದು ಜಗಳ ಆಡ್ತಾ ಇದೆ ಅಂತ. ಎರಡು ಏನಕ್ಕೆ ಹಿಂಗೆ ಜಗಳ ಆಡ್ತಿದೆ ಅಂದರೆ, ಇದು ಒಂದು ಯಾವುದು ಅದು ಸುಗ್ರೀವ, ಆ ಸುಗ್ರೀವ ಅನ್ನೋ ಯಾವುದೋ ಒಂದು ಆನೆ ಮೇಲೆ ಈ ಕರಡಿ ಹೋಗಿ ಹಲ್ಲೆ ಮಾಡಿದೆ. ಹಲ್ಲೆ ಮಾಡಿಬಿಟ್ಟು ತುಂಬ ದೊಡ್ಡ ಜಗಳ ಮಾಡಿತ್ತಂತೆ. ಇನ್ನೇನು abhimanyu ಬರೋದು ಲೇಟಾಗಿದ್ದರೆ ಅದರ ಪ್ರಾಣಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗೋದು ಅಂತ ಹೇಳ್ತಾಯಿದ್ರು. ಅಷ್ಟರಲ್ಲಿ ನಮ್ಮ abhimanyu ಎಂಟ್ರಿ ಹೊಡೆದು ಈ ಥರ ಒಂದು ನಮ್ಮ ಕರಡಿಯನ್ನು ಲಾಕ್ ಮಾಡ್ದ. ನೋಡ್ತಾ ಇರ್ಬೋದು ನಮ್ಮ ಅಭಿಮನ್ಯನ, ಅವನ ಒಂದು ಮೈಕಟ್ಟಾಗಲಿ, ಅವನೊಂದು ನಡೆ ಆಗಲಿ, ಕೆಲಸ. ಇದು ಇವಾಗ ಬಂದು ಕೆಲಸ ಮಾಡ್ತಿರೋ ಆನೆ ಬಂದು ಇದು ಪ್ರಶಾಂತ್ ಆನೆ. ನೋಡ್ತಾ ಇರ್ಬೋದು ಎಲ್ಲ ಇದರಲ್ಲಿ. ಇದನ್ನು ತುಂಬ ಒಳ್ಳೆ ಆನೆ, ಒಳ್ಳೆ ಟ್ರೈನಿಂಗ್ ಇರೋ ಆನೆ. ನೋಡ್ತಾ ಇರ್ಬೋದು ಪ್ರಶಾಂತು ಒಳ್ಳೆ ಚೆನ್ನಾಗಿ ಅದನ್ನ ರುಬ್ಬಕ್ಕೆ ತಳ್ಳಕ್ಕೆ ತುಂಬ ಇದು ಮಾಡಿದ್ದೆ ನಮ್ಮ ಪ್ರಶಾಂತ್ ಆನೆ. ಆದರೆ ಎಲ್ಲರೂ ಅಂದ್ಕೊಂಡಿದ್ರು ಪ್ರಶಾಂತ್ ಆನೆನೇ ಎಲ್ಲದರಲ್ಲೂ ಕಾಣ್ತಿದ್ದ ಅಂತ, abhimanyu ಬಂದಿಲ್ಲ ಅಂತ ಅಂದ್ಕೊಬಿಟ್ಟಿದ್ರು. ಆದರೆ ಅದು ನಿಜವಾಗಲೂ ಯಾವುದೇ ಒಂದು ಹುಲಿ ಕಾರ್ಯಾಚರಣೆ ಆಗಲಿ, ಯಾವುದೇ ಒಂದು ಆನೆ ಹಿಡಿಯೋಕ್ಕೆ ಹೋಗೋದಾಗಲಿ, ಎಲ್ಲದರಲ್ಲೂ ನಮ್ಮ abhimanyu ಇಲ್ಲ ಅಂದರೆ ಆ ಕೆಲಸ ಅನ್ನೋದು ತುಂಬ ಕಷ್ಟವಾಗಿರುತ್ತೆ ಎಲ್ಲ ಪಾಪ ಆನೆಗಳಿಗೆ. ಏನಕ್ಕಾದರೆ ಅವನು ನಮ್ಮ ಕ್ಯಾಪ್ಟನ್ನೇ ಇಲ್ಲಾಂದರೆ ತುಂಬ ಯಾವ ಕೆಲಸನೂ ತುಂಬ ಕಷ್ಟ ಆಗಿ ಮಾಡ್ತಾ ಇರ್ತಾರೆ ಎಲ್ಲರೂ ಪಾಪ. ಆದರೆ ನಮ್ಮ abhimanyu ಹೋದರೆ ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟರಲ್ಲಿ ಯಾವುದೇ ಒಂದು ದೊಡ್ಡ ಆನೆ ಆದರೂ ಎಂಥ ಆನೆ ಆದರೂ ಅದನ್ನ ಅವನು ಹೊಡೆದು ಅದನ್ನ ಸೈಲೆಂಟ್ ಮಾಡಿಬಿಟ್ಟು ಹಂಗೆ ಲಾಕ್ ಮಾಡಿ ಎತ್ತಾಕೊಂಡು ಬರ್ತಾರೆ. ಅಷ್ಟೊಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇರೋ ಆನೆ, ಒಳ್ಳೆ ಪವರ್ ಆಗಿರೋ ಆನೆ, ನಮ್ಮ ಕರ್ನಾಟಕದ ಆನೆ ಅಂತ ಹೆಮ್ಮೆಯಿಂದ ಹೇಳ್ಕೊಬೋದು ಒಂದು. ಇನ್ನೊಂದು ನೀವು ನೋಡ್ತಾ ಇರ್ಬೋದು, ನಮ್ಮ ಅಭಿಮನ್ಯನಿಗೆ ಮದ ಬಂದಿದೆ. ಕೆಲವೊಂದು ಆನೆಗಳು ನೋಡ್ತಾ ಇರ್ಬೋದು, ಕೆಲವೊಂದು ಆನೆಗಳಿಗೆ ಈ ಥರ ಗಂಡು ಆನೆಗಳನ್ನ ನೋಡಿದ್ರೇ ಮದ ಬಂದ್ಬಿಡುತ್ತೆ. ಇನ್ನೊಂದು ಕೆಲವೊಂದು ಆನೆಗಳಿಗೆ ಆ ಟೈಮಲ್ಲಿ ಆ ತಿಂಗಳಲ್ಲಿ ಮದ ಅನ್ನೋದು ಸ್ಟಾರ್ಟ್ ಆಗಿರುತ್ತೆ. ಆ ಥರ ಅಂದರೆ ಇದು ಆ ಥರ ಮದ ಅಂದ್ರೆ ಆ 3 ತಿಂಗಳು 6 ತಿಂಗಳು ಮದ ಅಲ್ಲ, ಆ ಆನೆನ ನೋಡಿದ ತಕ್ಷಣ ಕೋಪಕ್ಕೆ ಮದನ ಇಳಿಸ್ತದೆ. ಅದರಲ್ಲಿ ನಮ್ಮ abhimanyu ಇಳಿಸಿದೆ. ಇಲ್ಲಿ ನೋಡ್ಬೋದು ನಮ್ಮ ಪ್ರಶಾಂತ್ ಆನೆ ಫುಲ್ಲು ನೋಡ್ತಾ ಇರ್ಬೋದು, ಫುಲ್ ಕರಡಿ ಜೊತೆ ಫುಲ್ಲು ಕುಸ್ತಿ ಆಡ್ತವನೆ, ಫುಲ್ಲು ಜಗಳ ಮಾಡ್ತಾನೆ, ತಳ್ಳಕ್ಕೆ ತುಂಬ ಟ್ರೈ ಮಾಡ್ತಾನೆ. ಅಂದರೆ ಈ ನಮ್ಮ ಕರಡಿ ಮಾತ್ರ ಒಳ್ಳೆ ಟಕ್ಕರ್ ಕೊಡ್ತಾವನೆ ಮಾತ್ರ, ತುಂಬ ಅಂದರೆ ತುಂಬ ಟಕ್ಕರ್ ಕೊಟ್ಟಿದ್ದ ಅವನು. ಈ ಥರ ಒಂದು ಆನೆ ನಿಮಗೆ ಒಂದು ಗೆಳೆಯ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ಒಂದು ಆನೆ ಸಿಗುವುದು ತುಂಬ ಒಂದು ಅಪರೂಪ ಕಾಣುವುದು ಸಮೇತ. ಏನಕ್ಕಾದರೆ ಅವನ ಒಂದು ಕರಡಿ ಆನೆ ಮುಖ ನೋಡ್ಬೋದು ನೀವು, ದಂತ ನೋಡ್ಬೋದು, ಒಂದು ದೇಹ ನೋಡ್ಬೋದು. ಈ ಥರ ಆನೆ ಸ್ವಲ್ಪ ಕಡಿಮೆ. ಏನಕ್ಕಾದರೆ ಒಂಥರ ವಿಚಿತ್ರ ಆಗಿರೋ ಆನೆ ಅಂದರೆ ಇದು ನಮ್ಮ ಕರಡಿ ಅಂತ ಹೇಳ್ಬೋದು. ಏನಕ್ಕಾದರೆ ದಂತ ನೋಡಿದ್ರೆ ಸಣ್ಣ ಮರಿ ಅಂದ್ಕೊಳ್ತೀರ, ಅದ್ರ ಹೈಟ್ ನೋಡಿದ್ರು ಅಷ್ಟೇ ಇದೇನಪ್ಪ ಸಣ್ಣ ಮರಿ ಅಂದರೆ, ಆದರೆ ಆ ಥರ ಅಲ್ಲ. ಈ ಥರ ಆನೆಗೆ ನಾವು ಕರೆಯೋದು ಗೂಟಕೋಡ ಆನೆ ಅಂತ ಕರಿತೀವಿ. ದಂತ ನೋಡಿ ಗೂಟಕೋಡ ಆನೆ ಅಂತ ಕರಿತೀವಿ. ಏನಕ್ಕಾದರೆ ಇಂಥ ಆನೆಗಳಿಗೆ ತುಂಬ ಬಲ ಇರುತ್ತೆ, ತುಂಬ ಶಕ್ತಿ ಇರುತ್ತೆ, ಮತ್ತು ಅಷ್ಟು ಹೈಟು ಬರಲ್ಲ. ಆದರೆ ಎಂಥ ಆನೆಗೂ ಬಗ್ಗಲ್ಲ. ಹಂಗೆ ಬಾ ಅಂದರೆ ಎಂಥ ದೊಡ್ಡ ಆನೆ ಆದರೂ ಹೋಗಿ ಬೀಳದೆ ಅಂಥ ಒಂದು ಜಾತಿ ಆನೆ ಇದು. ನೋಡ್ತಾ ಇರ್ಬೋದು, ನಾವು ಗೂಟ ಕೂಡ ಆನೆ ಅಂತ ಕರಿತೀವಿ ನಮ್ಮ ಇದರಲ್ಲಿ. ನೀವು ನೋಡ್ತಾ ಇರ್ಬೋದು ಯಾವ ಥರ ಒಂದು ಮೈ ಕಟ್ಟಾಗಿರ್ಬೋದು. ಮತ್ತು ಎಲ್ಲ ಆನೆಗಳಿಗೆ ಡಬಲ್ ಮೈ ಅನ್ನೋದು ಮೈ ಇರುತ್ತೆ, ಅಂದರೆ ಅದರ ದೇಹ ಡಬಲ್ ಮೈ ಆಗಿರುತ್ತೆ. ಇಂಥ ಆನೆಗಳಿಗೆ ತ್ರಿಬಲ್ ಮೈ, ಅಂದರೆ ಮೂರನೇ ಮೈ ಸೇರಿದ್ರೇ ಅದಕ್ಕೆ ದೇಹ ಇದಾಗೋದು. ಆ ಥರ ಒಂದು ದೇಹದ ಒಂದು ಇದು ಬರುತ್ತೆ. ತುಂಬ ದೊಡ್ಡ ಆನೆ ಇದು. ಅಂದರೆ ಚೆನ್ನಾಗಿ ಇನ್ನೂ ದೊಡ್ಡ ಆನೆ ಆಗಿ ಇದಾಗುತ್ತೆ. ಅಂದರೆ ದೇಹ ಇನ್ನೂ ದೊಡ್ಡದಾಗಿ ಇನ್ನೂ ಒಡೆಯುತ್ತೆ, ಹೊಟ್ಟೆಲ್ಲ ಒಡೆದು ತುಂಬ ದೊಡ್ಡ ಹಗಲಾಗಿ ಆಗುತ್ತೆ ಅಂಥ ಒಂದು ಆನೆ ಇದು. ನೋಡ್ತಾ ಇರ್ಬೋದು ನೀವು, ತುಂಬ ಬಲಿಷ್ಠವಾದ ಆನೆ. Abhimanyu ಇಲ್ಲ ಅಂದರೆ ಇಷ್ಟೊತ್ತಿಗೆ ಪಾಪ ಆ ಒಂದು ಆನೆನ ಹೊಡೆದು ಏನೋ ಮಾಡೋಕೆ ಬಿಡೋದು ಇದು. ನೋಡ್ತಾ ಇರ್ಬೋದು ಹೆಂಗಿದ್ದಾನೆ ನೋಡಿ. ಎಷ್ಟೇ ಒಂದು ಇಷ್ಟು ಸುಸ್ತಾಗಿ ಅದ್ರ ಕೈಯಲ್ಲಿ ಆಯ್ತಾ ಇಲ್ಲ ಅಂದರೂ ಅವನು ಜಗಳಕ್ಕೆ ಹಂಗೆ ನಿಲ್ತಾವನೆ, ಹೆದರ್ತಾ ಇಲ್ಲ. ಎಷ್ಟು ಜನ ಇದ್ರು ಏನಿದ್ರು ಏನು ನಾನು ಸುಮ್ಮನೆ ಇರಲ್ಲ ಅಂತ ಜಗಳ ಮಾಡ್ತಾವನೆ. ನೋಡ್ತಾ ಇರ್ಬೋದು ನೀವು. ನೋಡ್ತಾ ಇದ್ದೀರಲ್ಲ ಆನೆನ ಯಾವ ಥರ ಫೈಟ್ ಕೊಡ್ತೈತೆ, ಟಕ್ಕರ್ ಕೊಡ್ತೈತೆ ಅಂದರೆ ಕರಡಿ ಮಾತ್ರ ಸೂಪರ್ ಆನೆ ಅದು. ಒಳ್ಳೆ ಆನೆ, ಫ್ಯೂಚರಲ್ಲಿ ಸೂಪರಾಗಿರೋ ಆನೆ ಅದು. ಟ್ರೈನಿಂಗ್ ಮಾಡಿ ತಗೊಂಡ್ರೆ ಅಂಥ ಒಂದು ಆನೆನ ಎಲ್ಲೂ ನೋಡೋಕ್ಕೆ ಅಪರೂಪ. ಏನಕ್ಕಂದರೆ ಮುಖ ಅಷ್ಟೊಂದು ಅಗಲ ಇದೆ ಆನೆಗೆ, ತುಂಬ ದೊಡ್ಡ ಮುಖ, ಚೆನ್ನಾಗಿದೆ ಆನೆ. ಈ ಥರ ಆನೆ ಇನ್ನೊಂದು ಒಂದು ಆನೆ ಇದೆ, ಎಲ್ಲಿಗೆ ಗೊತ್ತದು? ಅದು ಬಂದು ಹಾರಂಗಿ ಹತ್ರ ಒಂದು ಹಾರಂಗಿ ಕ್ಯಾಂಪ್ ಇದೆ, ಅಲ್ಲಿ ಸಿಗುತ್ತೆ ಆನೆ ನೋಡೋಕ್ಕೆ. ಇನ್ನೊಂದು ಆನೆ ಇದೇ ಥರ ಇರೋ ಆನೆ. ಆದರೆ ಇದಕ್ಕಿಂತ ಅದನ್ನ ನಾವು ಅದ್ರ ಹೆಸರು ಏನಂದರೆ ಈಶ್ವರ ಅಂತ ಆನೆ ಹೆಸರು. ನೋಡೋಕ್ಕೆ ಸಿಗ್ಬೋದು. ಸೇಮ್ ಇದೇ ಥರ ಮುಖ ಅಗಲ ಇದೆ, ಸ್ವಲ್ಪ ದಂತ ಚೆನ್ನಾಗಿ ಮೇಲೆ ಇದೆ ಅದಕ್ಕೆ. ಒಳ್ಳೆ ಆನೆ. ಈ ಥರ ಆನೆಗಳು ಸಿಗೋದು ಅಪರೂಪ. ಚೆನ್ನಾಗಿದೆ ನೋಡೋಕ್ಕೆ, ಒಳ್ಳೆ ಮೈಕಟ್ಟು, ಒಳ್ಳೆ ಮುಖ, ದೊಡ್ಡ ಮುಖ. ಇಂಥ ಆನೆ ಸಿಗೋದು ಅಪರೂಪ. ನೋಡೋಕ್ಕೂ ಚೆನ್ನಾಗಿದೆ ಆನೆ. ದಂತ ಮಾತ್ರ ಕರೆಕ್ಟಾಗಿ ಇದ್ಬಿಟ್ಟಿದ್ರೆ ತುಂಬ ಇದಾಗ್ಬಿಡೋದು. ಕರಡಿ ಅಂತ ಕರೆಕ್ಟಾಗಿ ಹೆಸರಿಟ್ಟವ್ರೆ ನೋಡಿ ಗೆಳೆಯರೆ. ಏನಕ್ಕಾದ್ರೆ ಅದರ ಒಂದು ದೇಹನ ನೋಡ್ಬಿಟ್ಟು ಅದಕ್ಕೆ ಹೆಂಗೆ ಹೆಸರಿಟ್ಟವ್ರೆ ಅಂದರೆ ಸೂಪರಾಗಿ ಇಟ್ಟವ್ರೆ. ಹೇಳಿ ಕರೆಕ್ಟಾಗಿ ಹೆಸರಿಟ್ಟವ್ರೆ ಮಾತ್ರ ಕರಡಿ ಕರಡಿನೇ. ನೆಕ್ಸ್ಟ್ ಬಂದು ನಮ್ಮ ಕಾಡಾನೆ ಭೀಮಾ, ಒಳ್ಳೆ ಟಕ್ಕರು, ಒಂದು ದಂತ ಉದ್ದ, ಒಂದು ದಂತ ಸಣ್ಣ, ಅದಕ್ಕೆ ಪರವಾಗಿಲ್ಲ, ಅದನ್ನು ಒಳ್ಳೆ ಆನೆನೇ. ಇವುಗಳೆಲ್ಲ ಒಂದು ಫ್ಯೂಚರಲ್ಲಿ ಅಂದರೆ ಇನ್ನೊಂದು ಮುಂದೆ ಒಳ್ಳೆ ಒಳ್ಳೆ ಆನೆ ಒಂದು ರೂಪದಲ್ಲಿ ನಮ್ಗೆ ಸಿಗ್ತಾ ಇರೋದು. ನಮ್ಮ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಟಾಪಲ್ಲಿ ಬರೋ ಆನೆಗಳು ಇವುಗಳೆಲ್ಲ. ಕರಡಿ ಆಗಲಿ, ನಮ್ಮ ಕಾಡಾನೆ ಭೀಮ ಆಗಲಿ, ಮತ್ತು ನಮ್ಮ ಅರ್ಜುನನ ಕೊಂದ ಒಂದು ಆನೆ ಇದೆಯಲ್ಲ ಅದು ಆಗಲಿ, ಸುಮಾರು ಆನೆಗಳು ಚೆನ್ನಾಗಿ ಮುಂದೆ ಒಂದು ಕಾಲದಲ್ಲಿ, ಇನ್ನು ಮುಂದೆ abhimanyu ಅದೆಲ್ಲ ಹೋದ ಟೈಮಲ್ಲಿ ಮುಂದೆ ಆ ಕಾಲದಲ್ಲಿ ಒಳ್ಳೆ ಹೆಸರು ವಾಸಿ ಮಾಡೋ ಆನೆ ಥರ ಕಾಣ್ತಾ ಇದೆ. ಏನಕ್ಕಂದರೆ ಒಳ್ಳೆ ಚೆನ್ನಾಗಿದೆ ಆನೆಗಳು ನೋಡೋಕ್ಕೆ. ಟ್ರೈನಿಂಗ್ ಇವರೇ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ನನ್ನ ಪ್ರಕಾರ. ಯಾರು ನಮ್ಮ ವಸಂತಣ್ಣವರು ತುಂಬ ತುಂಬ ಹಳೆ ಮಾವುತರು ಇದ್ದಾರಲ್ಲ, ಅವರು ಅವುಗಳಿಗೆ ಟ್ರೈನಿಂಗ್ ಕೊಟ್ಟರೆ ಚೆನ್ನಾಗಿರುತ್ತೆ ಆನೆಗಳು. ಇನ್ನೊಂದು ಅಭಿಮನ್ಯನ ನೋಡೋಕ್ಕೆ ಸಿಗ್ಬೋದು, ಒಂದು ಅರ್ಧದಷ್ಟು, ಅದರಷ್ಟು ಸಿಗಲ್ಲ, ಒಂದು ಅರ್ಧದಷ್ಟಾದರೂ ಅವ್ರು ಕೊಟ್ಟರೆ ಟ್ರೈನಿಂಗ್ ಮಾಡಿ ಅವರು ತೆಗಿತಾರೆ ಅಂದ್ಕೊಂಡಿದ್ದೀನಿ ನಾನು. ನಮ್ಮ ವಸಂತಣ್ಣ ಅವರು, ಅವರಿಗೆಲ್ಲ ಒಳ್ಳೆ ಒಳ್ಳೆ ಇದು ಗೊತ್ತಿದೆಯಲ್ವಾ, ಅವರಿಗೆಲ್ಲ ಇಂಥಿಂಥ ಆನೆ ಒಳ್ಳೊಳ್ಳೆ ಆನೆಗಳನ್ನ ಒಪ್ಪಿಸ್ಬಿಟ್ರೆ ಅವರು ಆ ಆನೆನ ಅದೇ ಥರ ಅದ್ರ ಥರ ಆಗಲ್ಲ ಅಂದರೂ ಅದರಷ್ಟು ಎಷ್ಟೋ ಮಾಡಿ ಆ ಥರ ಒಂದು ಒಳ್ಳೆ ಸೂಪರಾಗಿ ಟ್ರೈನಿಂಗ್ ಮಾಡಿ ತೆಗಿತಾರೆ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆ ಒಳ್ಳೆ ಆನೆಗಳನ್ನ ಅಂಥವ್ರಿಗೆ ಹೇಳಿ, ಅವರು ಎಂತೆಂಥ ಮಾವುತರು ಕೆಲಸ ಮಾಡಿರೋರು ಗೊತ್ತಿರುತ್ತೆ. ಇವಾಗ ತುಂಬ ಜನರಿಗೆ ಕೆಲಸ ಗೊತ್ತಿರುತ್ತೆ, ಆದರೆ ಅದನ್ನ ಹೆಂಗೆ ಟ್ರೈನಿಂಗ್ ಮಾಡಿ ತೆಗಿಬೇಕು ಅನ್ನೋದು ಗೊತ್ತಾಗಿರಲ್ಲ ಅಷ್ಟು ಜನರಿಗೆ. ತುಂಬ ತುಂಬ ಹಳೆ ಮಾವುತರು ಇರ್ತಾರೆ, ಅವರಿಗೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಅಂಥವ್ರಿಗೆ ಇಂಥ ಆನೆಗಳನ್ನ ಒಪ್ಪಿಸ್ಬಿಟ್ರೆ ನನ್ನ ಪ್ರಕಾರ ಚೆನ್ನಾಗಿ ಟ್ರೈನಿಂಗ್ ಮಾಡಿ ಸೂಪರಾಗಿ ಇನ್ನೊಂದು ಒಂದು ಒಳ್ಳೆ ಕುಮ್ಕಿ ಆನೆನ ರೆಡಿ ಮಾಡಿ ನಿಲ್ಲಿಸ್ಬೋದು. ಒಂದು ದಸರಕ್ಕೂ ನಿಲ್ಲಿಸ್ಬೋದು, ಒಂದು ಅಂಬಾರಿ ತೆಗಿಯೋ ಆನೆ ಮಾಡಿನೂ ನಿಲ್ಲಿಸ್ತಾರೆ ಹಳೆ ಮಾವುತರು. ಅಂಥವ್ರಿಗೆ ಇಂಥ ಆನೆನ ಕೊಡಬೇಕಂತ ನಾನು ಕೇಳ್ಕೊಳ್ತೀನಿ. ಏನಕ್ಕಾದರೆ ಈ ಡಿಪಾರ್ಟ್ಮೆಂಟ್ ಅವ್ರು ಏನು ಮಾಡ್ತಾರೆ ಅಂದರೆ, ಇವಾಗ ಪಾಪ ಅವ್ರಿಗೇನು ಗೊತ್ತಿರಲ್ಲ, ಕೆಲಸದ ಮೇಲೆ ಬಂದಿರ್ತಾರೆ, ಅಂಥವ್ರನ್ನ ಹಾಕ್ಬಿಟ್ಟು ಅಂಥವ್ರು ಕೊಟ್ಬಿಡ್ತಾರೆ, ಅವ್ರು ತೆಗಿತಾರೆ. ಆದರೆ ಕೆಲಸ ಆನೆಗಳಿಗೆ ಅಷ್ಟು ಗೊತ್ತಿರಲ್ಲ. ಒಂದು ಕಾರ್ಯಾಚರಣೆ ಅಂತ ಹೋದ ಟೈಮಲ್ಲೆಲ್ಲ ಅದಕ್ಕೆ ಧೈರ್ಯ ಬರಲ್ಲ. ಹಳೆ ಹಳೆ ಮಾವುತರು ಇರ್ತಾರೆ, ಅವರಿಗೆಲ್ಲ ತುಂಬ ಗೊತ್ತಿರುತ್ತೆ, ಅನುಭವ ಇರುತ್ತೆ. ಮತ್ತು ಆ ಥರ ಆನೆಗಳನ್ನ ತುಂಬ ಮಾಡಿ ಟ್ರೈನಿಂಗ್ ಮಾಡಿ ತೆಗೆದು ಅವರು ಬಿಟ್ಟಿರ್ತಾರೆ. ಅಂಥವ್ರಿಗೆ ಇಂಥಂಥ ಆನೆನ ಒಪ್ಪಿಸ್ಬಿಟ್ರೆ ನೀಟಾಗಿ ಕರಡಿಗೆ ಇನ್ನೊಂದು ಡಬಲ್ ಕರಡಿ ಮಾಡಿಬಿಡ್ತಾರೆ ಕೊಟ್ಟರೆ ನನ್ನ ಪ್ರಕಾರ. ನಾನು ಹಂಗೆ ಈ ವಿಡಿಯೋದಲ್ಲಿ ಕೇಳ್ಕೊಳ್ಳೋದು ಏನಕ್ಕಂದರೆ, ಯಾವುದೇ ಒಂದು ಆನೆ ಹಿಡಿದ್ರು ಒಳ್ಳೆ ಸೀನಿಯರ್ ಮಾವುತರಿಗೆ ಒಪ್ಪಿಸಿ ಆನೆನ, ಅವರು ಟ್ರೈನಿಂಗ್ ಮಾಡಲಿ. ಮಾಡಿಬಿಟ್ಬೇಕಾದ್ರೆ ಇನ್ನು ಯಾರಿಗಾದ್ರೂ ಕೊಟ್ಟರೆ ಪರವಾಗಿಲ್ಲ. ಏನಕ್ಕಂದ್ರೆ ಇಂಥ ಒಂದು ಆನೆಗಳನ್ನೆಲ್ಲ ಸುಮ್ಮನೆ ಒಂಥರ ಪೆದ್ದು ಪೆದ್ದು ಮಾಡಿ ಬಿಡಬಾರ್ದು, ಅಂದರೆ ಯಾವುದಕ್ಕೂ ಯೂಸು ಆಗೋ ಥರ ಬಿಡಬಾರ್ದು. ಒಳ್ಳೆ ಟ್ರೈನಿಂಗ್ ಮಾಡಿ ಒಳ್ಳೆ ಹೆಸರು ಮಾಡೋ ಆನೆ ಥರ ಮಾಡಬೇಕು ಅಂತ ನನ್ನೊಂದು ಪ್ರಕಾರ, ನನ್ನೊಂದು ಆಸೆ ಅಷ್ಟೇ. ಏನಕ್ಕಂದರೆ ತುಂಬ ಒಳ್ಳೆ ಜಗಳದ ಆನೆಗಳೇ ಇವಾಗ ನಮ್ಮ ಒಳ್ಳೆ ಹೆಸರು ತೆಗೆಯೋ ಆನೆ ಯಾವುದು ಗೊತ್ತಾ? ನಮ್ಮ ಗೋಪಾಲಸ್ವಾಮಿ ಆಗಿರ್ಬೋದು, ಅರ್ಜುನ ಆಗಿರ್ಬೋದು. ತುಂಬ ಆನೆಗಳೆಲ್ಲ ತೀರೋಗ್ಬಿಟ್ಟಿದೆ. ಒಳ್ಳೆ ಹೆಸರು ಇದ್ದ ಆನೆಗಳೇ ಅಂಥ ಒಂದು ಆನೆಗಳು ಹೋಗ್ಬಿಟ್ಟಿದೆ. ಇವುಗಳಿಗೆ ಟ್ರೈನಿಂಗ್ ಕೊಟ್ಟು ಅವುಗಳ ಜಾಗನ ತುಂಬಿಸ್ಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ಟ್ರೈನಿಂಗ್ ಆಗ್ಬಿಟ್ಟು ಚೆನ್ನಾಗಿ ಇರುತ್ತೆ, ಒಂದು ಧೈರ್ಯ ಇರುತ್ತೆ ನಮ್ಮಲ್ಲಿ. ಈ ಥರ ಒಂದು ಆನೆಗಳು ಇನ್ನೂ ಬರ್ತಾಯಿದೆ.
ಒಂದಾಗಿದ್ಮೇಲೆ ಒಂದು ರೆಡಿ ಆಗ್ತಾಯಿದೆ ಅಂತ ಒಂದು ಜನಕ್ಕೆ ಗೊತ್ತಾಗಬೇಕು. ಆ ದಸರಕ್ಕೂ ಕರ್ಕೊಂಡು ಹೋಗ್ಬೇಕು ಅಂತ ಆನೆಗಳನ್ನ. ಕರಡಿ ನೋಡೋಕೆ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ. ಏನಕ್ಕಂದ್ರೆ ದೊಡ್ಡ ಮುಖ, ಅದಕ್ಕೆ ದೊಡ್ಡ ದೇಹ, ಕುಳ್ಳ ಆನೆ ಆದರೂ ಸೂಪರ್ ಆನೆ ಮಾತ್ರ. ದಯವಿಟ್ಟು ಈ ಥರ ನಾನು ಕೇಳ್ಕೊಳ್ಳೋದೇನೆಂದರೆ ಒಳ್ಳೆ ಒಳ್ಳೆ ಮಾವುತ್ರನ್ನೇ ಕೇಳ್ಬೋದು ನೀವು, ಸೀನಿಯರ್ ಮಾವುತ್ರನ್ನೇ. ಯಾರು ಕೊಟ್ಟರೆ ಯಾರು ಚೆನ್ನಾಗಿ ಮಾಡಿ ತೆಗಿತಾರೆ ಕೆಲಸ, ಆನೆಗೆ ಕಲಿಸ್ಬಿಟ್ಟು ಚೆನ್ನಾಗಿ ನೀಟಾಗಿ ಟ್ರೈನಿಂಗ್ ಕೊಟ್ಟು ತೆಗಿತಾರೆ. ನೆಕ್ಸ್ಟ್ ಸತಿಗೆ ಅದು ನಿಂತ್ಕೋಬಾರ್ದು ಕ್ಯಾಂಪಲ್ಲಿ, ದಸರಕ್ಕೋ ಕಾರ್ಯಾಚರಣಕ್ಕೋ ಹೋಗೋ ಥರ ಇರಬೇಕು ಆನೆ. ಆ ಥರ ರೆಡಿ ಮಾಡಿ ಯಾರು ರೆಡಿ ಮಾಡ್ತಾರೆ ಅವ್ರನ್ನ ವಿಚಾರಿಸ್ಬಿಟ್ಟು ಅವರು ಕೊಟ್ಟರೆ ಆಗುತ್ತೆ ಇಂಥ ಇಂಥ ಆನೆನ, ಸೂಪರಾಗಿ ಇರುತ್ತೆ ಅಂದ್ಕೊಳ್ತೀನಿ, ಆಯಿತಾ? ಈ ಥರ ಆದರೆ ಚೆನ್ನಾಗಿರುತ್ತೆ ಅಂತ ನನ್ನ ಪ್ರಕಾರ. ಇಷ್ಟೇ ನಾನು ಈ ಕರಡಿ ಆನೆ ಬಗ್ಗೆ ಹೇಳೋಕ್ಕಿರೋದು. ಮತ್ತೆ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರು ನೋಡ್ತಿದ್ರೆ ನಮ್ಮವರಾದರೆ ಕಮೆಂಟ್ ಹಾಕ್ಬಿಡಿ. ಮತ್ತೆ ಒಂದು ಹೊಸ ವೀಡಿಯೋ ಹಾಕ್ತಾನೆ ಇರ್ತೀನಿ ಇದೇ ಥರ. ನಿಮ್ಮ ಸಪೋರ್ಟ್ ಬೇಕಾಗಿದೆ, ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಹೊಸ ವೀಡಿಯೋ ಜೊತೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಹಂಗೆ ಒಂದು ಕಮೆಂಟ್ ಹಾಕ್ಕೊಂಡು ಹಂಗೆ ಹೋಗ್ಬಿಡಿ. ಮತ್ತೆ ಸಿಗೋಣ, ಬಾಯ್ ಬಾಯ್ ಗೆಳೆಯರೆ.